ಈಗ
ಮತ್ತೇನ್ರಿ ಕುಳ್ಕುಳ್ಯಾರ ಏನ್ ಜೋರ್ ಕೂತಿರ್ಲ?
ಬರ್ರಿ ಬಿದ್ರ ಬಡಿಗ್ಯಾರ.
ಮತ್ತೇನ್ರಿ ಕುಳ್ಕುಳ್ಯಾರ ಬಾಳ ಚಲೋ ಅಂತ ನೀವ ಒಟ್ಟ ಯಾರನ್ನೂ ಬೇಯುದಿಲ್ಲ ಅಂತ.
ನೀ ಅಲ್ಲೋ ನಿನ್ನ ನೀ ಯಾಕೆ ಹಿಂಗ್ ಮಾಡಾಯ್ತು?
ಏ ಯಾರನ್ನೂ ಬೇಯುದಿಲ್ಲ ಅಂತ ನೀವ.
ನಾ ಯಾರ ಬೈಯುದಿಲ್ಲ ಅಂತ ಏನ ಬಡಿದಿಲ್ಲ ಅಂತ ಏನ್ರ ಹೇಳ್ದನೋ ನಿನ್ನವನ? ಹಾ, ಮತ್ ಹೆಂಗ್ ಬಡದ್ನಿ?
ಬರೋಬರ್ ಬರೋಬರ್. ಏ ಬರೋಬರ್, ಏ ಬರೋಬರ್. ಹೊಟ್ಟೆ ಹಾಕೋರಿ, ಹೊಟ್ಟೆ ಹಾಕೋರಿ, ಏ ಹೊಟ್ಟೆ ಹಾಕೋರಿ, ಉಂಡಲ್ ಅನಸೈತಿ, ಹೊಟ್ಟೆ ಹಾಕೋರಿ.
ಯಾಕ ಕಡೆ ಯಾಕ ಕಡೆ ಐತಿ ಸಣ್ಣಗ? ಹೊಟ್ಯಾಗ ಹಾಕೊಂಡ ಹೊಟ್ಟಿ ಬರೈತ.
ಅದ ಮತ್ತ ಏನ್ರ ಐತೆ ನೋಡ್ಲ ಹಂಗಾರ.
ಮತ್ತೇನ್ ನೋಡವು,
ಮತ್ತ ಹೆಂಗದಾರ ಹೆಂಡ್ರ ಮಕ್ಳ ಎಲ್ಲ?
ನಾ ಇನ್ನ ಹೆಂಡ್ರು ಇಲ್ಲ ಮಕ್ಕಳು ಇಲ್ಲ.
ಸೋಣ ಅದೇ ಮೈನಲ್ಲಿ ನೋಡಿದ ನಾನು ಟೂ ವೀಲರ್ ಮ್ಯಾಗ ಕರ್ಕೊಂಡ್ ಹೊಂಟ್ರಿ.
ಟೂ ವೀಲರ್ ಮ್ಯಾಲ
ಹ್ಮ್,
ನಮ್ಮ ಅಕ್ಕನ್ ಅಲ್ಲೋ, ನಮ್ಮ ಅಕ್ಕನ್ ಕರ್ಕೊಂಡ್ ಹೋಗೋದ್ ಏನ್ರ ನೋಡ್ನಿ ಏನ್ರ ಮತ್ ಏನ್ರ ಬ್ಯಾರೆ ತಿಳ್ತೇನೆ?
ಯಾಕೋ ಆ ಕಡೆ ಹೊಳತ್ತಾರ ನೋಡ. ಅದರಿ ನಮ್ಮ ಅಕ್ಕನ ಕರ್ಕೊಂಡ್ ಹೊಂಟ್ರಿ ನೋಡ್ರಿ. ಅಕ್ಕ ಅಲ್ಲ ವೈನಿ ಬರ್ರಿ, ಎಲ್ಲ ಅಂದತ್ತವ್ರಿ ಅಕ್ಕ ವೈನಿ.
ನಿಮ್ಮ ಅಕ್ಕ ನಾಲೋಪ.
ಮತ್ತ
ಮತ್ತೇನ್ ನೀವು ಸೀರೆ ಉಟ್ಕೊಂಡ್ ಹೊಂಟಿರ್ಲ?
ಏ ಅದ ಹಂಗ ನಾವ್ ಫ್ರೀ ಬಸ್ ನೋಡಿದೇವ್ರಲ್ಲಿ.
ಅದೇನ್ರಿ ಮತ್ ಬಸ್ನ್ಯಾಗ ಕುಂತಿರ್ಲ? ಓಹೋ, ಫ್ರೀ ಬಸ್.
ಹಾ ಮತ್ತ ಹಂಗ ಅಂದ್ರಿ.
ಯಾ ಕಂಡಕ್ಟರ್ ಬೂಟ್ ತೋಲಿಲ್ಲ?
ಏಯ್ ಹಂಗೆಲ್ಲ ನಾವೆಲ್ಲ ಒಳಗ್ ಕೈ ಆಡಿಸಿ ಎಲ್ಲ ಗಟ್ಟಿ ಮಾಡಿರ್ತೇವ್ರ ಅವ್ರನ್ನ.
ಒಳಗ್ ಕೈ ಅವ್ರಿಗೆ ಒಳಗ್ ಕೈ ಇಡ್ಸಿದ್ವ.
ಹಾ ಮತ್ತ ಹಂಗಿರ್ತೈತದ.
ಹಾ,
ಇಚಕಿಬ್ರು ಹುಡುಗ್ಯಾರ, ಇಚಕಿಬ್ರು ಹುಡುಗಿಯರ್, ಮಸ್ತ್ ಫ್ರೀ ಬಸ್.
ಅವ್ರಾಗ ನಡಕ್ ಯಾಕ ನಿಮ್ಮ
ಚೂಡಿದಾರ್ ಹಾಕೊಂಡ್ ಹೋಗಿದ್ದೆ ನಾವು, ಗೊತ್ತಿಲ್ಲ ನಿನಗ ನಾ ಹೆಂಗ್ ಹೋಗಿನಿ ಅಂತ.
ಚೂಡಿದಾರ ಹಾಕೊಂಡ್ರು ಗುರ್ತಾಕೈತ್ಲ. ಮತ್ ಯಾಕೆ ಇವನ್ನೆಲ್ಲ ಏನ್ ಮಾಡ್ರಿ?
ಏ
ಏನ್ ಬೋಸಿರೇನ?
ಎಲ್ಲ ಬಳಸಿದ್ದು ನಾವ.
ಹ್ಮ್ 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 ಹ್ಮ್
ಆಕ್ಚುಲಿ ಏನಿತ್ತು, ಜಪಾನ್ಕ್ ಹೋಗೋದಿತ್ತು ಅದು. ಜಪಾನ್ಕ್ ಹೋಗಾಕ ಬಸ್ ಅಲ್ಲಿ ಮಟ ಹೋಗಂಗಿಲ್ಲ ಅಂದ್ರಲ್ಲ, ಮತ್ತ ಅಲ್ಲಿ ಬಡ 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 ಎಲ್ಲ ತೆಗೆದು ಹೋಗುದಿತ್ತು.
ಜಪಾನ್ಕ್ ಹೋಗಾಕ ನೀ ರೆಡಿ ಆಗಿ ಹೊಂಟಿದ್ದೆ ಹಂಗ?
ಹೌದು.
ಹಾ ಹಾ ಹಾ.
ಹಾ ನಾವ್ ಏನಂತ ಇದೀನಿ, ಇಲ್ಲೇ ಕುಂತ ಮ್ಯಾಗಿನವ್ರೆಲ್ಲ ತಳಕೊಂಡ್ರ ತಳ ಕರೆಸ್ತೇವ್ ನಾವ್, ಗೊತ್ತೈತಿ.
ಅದ ಬರಾತಾರ ಬಿಡ, ಒಂದ್ ನಾಲ್ಕು ಮಂದಿ ನೋಡಿದ್ ನಾನು.
ಹಾ ಮತ್ತ
ನೋಡ ಇಲ್ಲ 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 ಕಾಣತಾರ ನೋಡಪ್ಪ.
ಅವ್ರ ಅಲ್ರಿ, ನೀವು ಏನ್ ನೀವು ಇಜ್ಜತ್ ತೆಗಿಬೇಡ್ರಿ, ಇಡೀ ಜಗತ್ತ ನೋಡ್ದೈತಿ ನಮ್ಮನ್ನ, ಏನಂತ ತಿಳಿದೇರಿ ನೀವ?
ಅದನ್ನ ಅನ್ನತನ್ರಿ ನಾನು.
ಅದೇ ರೀ.
ಚೆ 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 ಬಂದ್ರ ಯಾಂಬಲ್ದ ಅಲ್ಲ.
ಏ ಆ ನಾಯಿ ರೀ, ನಾಯಿ ಹೊಲಸ್ಬೇಡ್ರಿ, ಏನ್ರಿ ನೀವ?
ಹಾ, ನಾಯಿ. ನಾ ಅದನ್ನ ಅದು ಅಂತೀನಿ.
ಏ ಅಂತದಲ್ಲ ಹಾ ಹಾ.
ಹಾ ಹಾ
ಮತ್ತ ಏನಂತೀರಿ?
ಹೇಳ್ರಲ್ಲ ಎಲ್ಲ ನಿಮ್ ಕಡೆ. ಮತ್ ನೀವು ಸೀರೆ ಉಟ್ಕೊಂಡ್ ಹೋದಾರ. ಏ ಸೀರಿನೂ ಅಲ್ಲ, ಅದು ಏನ್ ಚೂಡಿದಾರ ಅಂತ.
ಏ
ಮತ್ತೆ ನಮ್ಮ ಸೀರೆ ಅಂತ ತಿಳ್ಕೊಂಡೆ, ನೀವು ಚೂಡಿದಾರ ಅನ್ನತ್ತೀರಿ.
ಏ ಹಂಗೆಲ್ಲ ಅನ್ಬೇಡ್ರಿ ಯಪ್ಪ, ನಮಗ್ ನಾಚಿಕ್ ಬರ್ತೈತ್ರಿ ಹಂಗೆಲ್ಲ ಅನ್ಬೇಡ್ರಿ.
ಮತ್ತ್ ಚೂಡಿದಾರ ಬದ್ಲಿ ಸೀರೆ ಉಟ್ಕೊಂಡ್ರೆ ನಡೀತಿತ್ತ.
ಏ ಇಲ್ಲ ಈ ಮದ್ವೆ ಆಗೋದೊಂದ್ ಬಾಕಿ ಉಳ್ದೈತ್ರಿ, ಹೆಂಗಾರ ಮಾಡಿ ಮದ್ವೆ ಒಂದ್ ಆಗ್ಬಿಡ್ತೇವ್ರಿ.
ಚೂಡಿದಾರ ಉಟ್ಕೊಂಡ ಮದ್ವಿ ಆಗಾರ.
ಏ ಇಲ್ರಿ ಸುಮ್ಮಿರ್ರಿ, ನಾಚಿಕ್ ಬರ್ತೈತ್ರಿ ನಮ್ಗೆಲ್ಲ, ಹಂಗೆಲ್ಲ ಅನ್ಬೇಡ್ರಿಪ್ಪ ನೀವ. ಮತ್ತ ಮನ್ನಿ ಓಡ್ಮ್ಯಾನ್ ಪಾಟ್ರಿ ಜೋರ್ ಮಾಡ್ರಿ ಅಂತ ನೀವ.
ಓಡಿನಾಲ್ ಪಾಲ್ಟಿನ ಮತ್ ಗಂಡಸರ್ದು ಮಾಡ್ತಾನ.
ಏ ನಾವು ಗಂಡಸೂರ್ನ ರೀ, ನಾವ್ ಬಸ್ ಫ್ರೀ ಸಲ ಹೋಗಿದ್ರಿ, ಎಂತ ಮಾತಾಡ್ತೀರಿ ನೀವು?
ಏ ನನಗ
ಬಸ್ ಫ್ರೀ ಮಾಡೋದ್ ಮಾಡ್ಯಾರು, ನಮ್ಮಂತವ್ರೆಲ್ಲ ಕಿಮ್ಮತ್ ತೆಗಿತಾರ ಅವ್ರು.
ಏ ಇಲ್ರಪ್ಪ, ನನಗೇನ್ ಡೌಟ ಅಂದ್ರ ನೀವು ಚೂಡಿದಾರ ಬೇರೆ ಹಾಕೊಂಡ ಅನ್ನಂತ್ಲೆ ನನಗೊಂದ್ ಸ್ವಲ್ಪ ಡೌಟ್ ಐತ್ಲ. ಏ ನೀವು ಅದೋ ಏನ್ ಅದೋ
ಹೌದು ಲಿಯಾ, ನಾವು ಏನ್ ಮಾಡ್ತೇವಿ, ಒಂದೊಂದ್ ಸಲ ಮನುಷ್ಯನೂ ಹಾಕು, ಒಂದೊಂದ್ ಸಲ ಹುಲಿನೂ ಹಾಕು, ಒಂದ್ಸಲ ಇಲಿನೂ ಹಾಕು. ಹೆಂಗ್ ಹಾದಿ ಬರೋದಿಲ್ಲ ಹಂಗ ದಾಟ್ತೇವ್ ನಾವು.
ಬರೋಬರ್.
ಈಗ ಫ್ರೀ ಬಸ್ ಬೇಕಂದ್ರ ಹಾಕೋಬೇಕ.
ಒಟ್ ಫ್ರೀ ಬಸ್ ಅಲ್ಲ, ನೀವು ಏನ್ ಬೇಕಾದ ಹಾಕೋತೀರಿ.
ಅದಕ್ಕ ಏ ಇಲ್ಲ ಇಲ್ಲ, ಏ ಹಂಗೆಲ್ಲ ಅನ್ಬ್ಯಾಡ ಗಪ್ಪ.
ನಾ ಸೀರೆ ಉಟ್ಕೊಂಡ್ ಬರ್ತಾರೇನ?
ಎಲ್ಲಿ ನಾಲ್ಕು ಮಂದಿ ಹೋಗಾರ ಏನ್ ಅಂದಾರು? ಏ ಮತ್ತ
ಮತ್ತ ಅಟ್ ರೆಡಿ ಆಗಿ ಯಾವಲ್ಲಿ ಹೊಂಟಿರಿ ಚೂಡಿದಾರ ಹಾಕೊಂಡ್?
ಏ ಹಂಗ ಫ್ರೀ ಬಸ್ಗೆ ಏನ್ರ ಮಾಡ್ಬೇಕಾಗ್ತದ.
ಫ್ರೀ ಬಸ್ಸಿನ ಸಲುವಾಗಿ ಏನ್ರ ಮಾಡಾಕ.
ಹಾ,
ಒಟ್ ಎಲ್ಲಿ ಏನ್ ಹೋಗೋ ಪ್ಲಾನ್ ಇರಾಕಿಲ್ಲ, ಬರೇ ನುಸ್ತಾ ಹೋಗಿ ಬರಾಕ.
ಏನ್ ಇರಾಕಿಲ್ಲಲ್ಲ ಅದು. ಹುಡುಗಿಗೆ ಅಟ್ಟ ಭೇಟಿ, ಹುಡುಗಿಗ್ ಭೇಟಿ ಹಾಕು.
ಹುಡುಗಿಗ್ ಭೇಟಿ ಆಗಾಕ ಚೂಡಿದಾರನ ಹಾಕೊಂಡ್ ಹೋಗಿದ್ದೀನಿ, ಅಕ್ಕಿ ಭೇಟಿ ಆಗಾಕ
ಮತ್ತ ಅಲ್ಲಿ ಹೋಗಿ ಎಲ್ಲಾ ಬದಲ್ ಮಾಡಿದ್ವು.
ಅದ್ನ ಅಕ್ಕಿ ಕೊಟ್ಟೆನ?
ಎಲ್ಲಿ ಇಲ್ಲ ಇಲ್ಲಿ ನಾ ತಗದ್ ಹೋಗಿದ್ನಿ, ಅಕ್ಕಿನೂ ಹಾಕಿದ್ದು ಹಾಕೊಂಡ್ ಬಂದ್ಲಿ.
ಹಾ, ಅಕ್ಕಿನ ಭೇಟಿ ಆಗಾಕ ನೀ ಚೂಡಿದಾರ ಹಾಕೊಂಡ್ ಹೋಗಿದ್ದಿ.
ಹಾ,
ಶಬಾಷ್. ಎಲ್ಲಿದ್ನಿ ಇಟ್ ದಿವಸ?
ಇಲ್ಲೇ ಇದೀನಿ, ನಮ್ಮ ಮನ್ಯಾಗಿದ್ನಿ.
ಹಾ ಹಾ ಹಾ,
ಯಾರು ಕಾಣಕಿಲ್ಲ ಪ್ರತಿಭೆಗಳ, ಹಂಗ ಒಮ್ಮೊಮ್ಮೆ ಹೊರಗ್ ಬರ್ತಾವ.
ಕಾಣಕಿಲ್ಲ. ಒಮ್ಮೆ ಬರ್ತೋ ನನಗೂ ಅದ ಗುರ್ತಾಗಿಲ್ಲ.
ಅಲ್ಲಿ ನೋಡ್ರಿ, ಬೆಂಗಳೂರಾಗ ಒಬ್ಬೊಬ್ಬಕ್ಕೆ ಅಡ್ಡಾಡತ್ತೇವ. ನಾ ಇದಕ್ ಹೋಗಿನಿ ಎಕ್ಸಾಮ್ ಬರ್ಯಾಕ.
ಏ ಅಂಟಲ್ ಅಂಟಲ್ಲ ಮಾರಾಯಣ, ಅದ್ ನಾಯಿ ಅದ.
ನೋಡ್ರಿ ಇಲ್ಲದಳು. ಹೌದೇ, ನಾಯಿ ಅದ. ಹಾ ಹಾ, ನನಗೂ ಸ್ವಲ್ಪ ಸಂಜೆ ಅಂದ್ರೆ ಕಣ್ಣು ಮಂಜಾಕತ್ತದ.
ಏನೋ ಮಾರಾಯಣ ನೀ ನಾಯಿ ಅದ.
ಇಲ್ಲ ಮೈನೆ. ಹಾ ಹಾ, ಬರೋಬರ್, ನಾಯಿ ಐತಿ ಕರೆಕ್ಟ್. ನೋಡ್ರಿ ಯಾರು.
ಮತ್ತೇನ್ರಿ ಹಿಂಗ ಬಾಳ ದಿವಸ ಆತ್ ಬಂದ್ ಕುಂತ, ಹಿಂಗ ಹೆಂಗ್ ಬಾಳ ದಿವ್ಸಿಗೆ ಭೇಟಿ ಆದಿರ್ಲ ನಮಗೂ.
ಏನಿಲ್ಲ, ಹಂಗ ಸ್ವಲ್ಪ ಬಾಯಾಡ್ಸಿ ಹೋಗ್ಬೇಕು ಏನ್ರ ಸುದ್ದಿ ಅಂತ ಬಂದೇನ್ರಿ.
ಹಾ ಹಾ ಹಾ, ಅದು ಕರೆ ಬಿಡ್ ನಿಮ್ದು.
ಮ್ಯಾಗಿನೋನ್ಯಾಗ ಮಲ್ಯ ಮಸ್ತೈತು ಮಾಲ,
ಫೋನ್ ಬಂದ್ ನೋಡ್ರಿ.
ಗಪ್ಪ ಫೋನ್ ಬಂತ.
ನಡ್ಕೊಂತ ಹೊಂಟ ಡಿಂಪ ಹೊಡಿತಾವ.
ಹಲೋ. ಹಾ ಗಪ್ಪಪ್ಪ, ಇಲ್ಲಿ ಬೆದ್ರ ಬಡಿಗೆ ಕುಂತ ಆಮೇಲೆ ಮಾತಾಡ್ತೇನೆ. ಹ್ಮ್ ಸರಿ.
ಎಲ್ಲಿ ಹೋಗೋರ?
ಒಂದ್ ಸ್ವಲ್ಪ ಕೆಲ್ಸ ಐತಿ.
ಏನ್ರಿ ನೀವ ಕುಂಡ್ರದ್ ಕುಂಡ್ರಾತಿರಿ, ಈಗಾರ ಬಂದೇವ್ ಕಷ್ಟ ಸುಖ ಮಾತಾಡೋಣ ಅಂತ ಹೇಳಿ.
ಏ ಕಷ್ಟ ಸುಖ ಮಾತಾಡಕ್ ಇನ್ನೇನೈತಿ, ಮತ್ ನೀವು ಚೂಡಿದಾರನು ಉಟ್ಕೊಂಡ್ ಹೊಂಟೇರಿ.
ಮತ್ತೇನ್ರಿ ಕುಳ್ಕೊಳ್ಯಾರ ಫೋನ್ ಬಂದ್ ನಡ್ದ ಬಿಡಾರ ಈಗ?
ಏ ಹೌದು, ಒಂದ್ ಸ್ವಲ್ಪ ಕೆಲ್ಸ ಐತ್ರಿ ಬಿದರ್ ಬಡಿಗ್ಯಾರ. ನಿಮ್ದೇನ ನೀವ್ ಯಾವಾಗಾರ ಒಂದ್ ಬಂದ್ ಕುಂಡ್ರಾರ, ನಮಗ ಹಂಗ ದಿನಾ ಫ್ರೀ ಬೇಕಲ್ಲ ನಾವ್.
ಏ ಆತ್ ಬಿಡ್ರಿ. ನೀವು ಕುಳು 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 ಏನ್ ನೀವು ಅಡ್ಡಾಡ್ಕೊಂತ ಇರ್ತೀರಿ, ನಾವ್ ಬಿದ್ರ ಬಡಿ ಐತೆ ಕುಣ್ಕೊಂತ ಇರ್ಬೇಕಲ್ಲ ಮತ್ತ.
ಹೌದ್, ನೀವ್ ಕುಣ್ಕೊಂತಾನ ಇಲ್ಲೇ ಕುಂದ್ರಿ, ಬರ್ತಾನ.
ಆತ್ರಿ, ಮತ್ತೇನ್ ನೋಡ್ರಿ ಹಿಂದಾಗಡೆ ಬರ್ತೀರಿ ಆ ಕಡೆ ಬೈಲ್ ಕಡೆ?
ಏ ಹಿಂದಡ್ ನಾವ್ ಬೈಲ್ ಕಡೆದು ಬರಂಗಿಲ್ಲ,
ಹೌದು,
ಯಾಕಂದ್ರ ನಮಗ್ ಬೈಲ್ ಕಡೆದು ಬರಾಕ್ ನೀಡಿದಿಲ್ಲ ಹಂಗ.
ಕೈಂಟಿದ್ದಲ್ಲಾರ ಬರ್ರಿ ಹೋಗುಣ್ರಿ.
ಕಂಟಿ ಬೈಲ್ ಅಂದ್ರ ಒಂದ್ ಸ್ವಲ್ಪ ನಮಗ್ ಅಲರ್ಜಿ.
ಆತ್ರಿ ನಡ್ರಿ ಹಂಗಾರ, ನಾವು ಬರ್ತೇವೆ ಹಿಂದಿಂದ. ಗಾಡಿ ಬ್ಯಾಡ್ರಿ ನಿಮ್ಗ, ಗಾಡಿ ಬಿಟ್ಟು ಬರ.
ಏ ಸಾರಿ,
ಆಯ್ತು ತಗೋರಿ, ನಾನು ಬರ್ತೇನ್ರಿ.
ಬರ್ರಿ ಬರ್ರಿ ಬರ್ರಿ.
ನನ್ ಹೆಂಡ್ತಿ ಫೋನ್ ಹಚ್ತಾಳ್ರಿ ಈಗ.
ಸರಿ ಸರಿ ಸರಿ.